Anupama ಟಿವಿಗೆ ಸ್ವಾಗತ. ನಾನು ಅಕ್ಷಿತ ಕಲ್ಲಡ್ಕ. ಪುತ್ತೂರಿನಲ್ಲಿ 26ನೇ ಕಾರ್ಗಿಲ್ ವಿಜಯೋತ್ಸವವನ್ನು ದಕ್ಷಿಣ ಭಾರತದ ಏಕೈಕ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಯುವ ವಾಗ್ಮಿ ಶ್ರೀದೇವಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಒಂದು ವರದಿ ಇಲ್ಲಿದೆ.
ದಕ್ಷಿಣ ಕನ್ನಡದ ಪುತ್ತೂರಿನ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳು, ಅಮರ್ ಜವಾನ್ ಜ್ಯೋತಿ ಸಂರಕ್ಷಣಾ ಸಮಿತಿ ಹಾಗೂ ಪುತ್ತೂರಿನ ಮಾಜಿ ಸೈನಿಕರ ಸಂಘದ ಸಹಯೋಗದಲ್ಲಿ ಪುತ್ತೂರಿನ ಕಿಲ್ಲೆ ಮೈದಾನದ ಎದುರು ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ಜುಲೈ 26ರಂದು 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿ ಯುವ ವಾಗ್ಮಿ ಶ್ರೀದೇವಿ ಅವರು ಕಾರ್ಗಿಲ್ ಯುದ್ಧದ ಮೂಲಕ ಭಾರತೀಯ ಸೈನಿಕರ ಯಶೋಗಾಥೆ ವಿಶ್ವಕ್ಕೆ ತಿಳಿಯಲ್ಪಟ್ಟಿತು ಎಂದು ಹೇಳಿದರು.
ಕೆಜಿಗಟ್ಟಲೆ ತೂಕದ ಶಸ್ತ್ರಾಸ್ತ್ರಗಳನ್ನು ಹೊತ್ತುಕೊಂಡು, ಒಂದೊಂದು ರೈಫಲ್ ಒಂದೊಂದು ಗನ್ ಅಂತ ಹೇಳಿದ್ರೆ ಕೆಜಿಗಟ್ಟಲೆ ತೂಕ ಇರುತ್ತೆ. ಜೊತೆಗೆ ಬ್ಯಾಗಲ್ಲಿ ಅಮ್ಯುನಿಷನ್ ಇರುತ್ತದೆ, ಯೂನಿಫಾರ್ಮ್ ಕೂಡ ಭಾರದ್ದೇ ಇರುತ್ತೆ, ಆ ಬೂಟ್ಸ್ ಕೂಡ ಅಂದರೆ ಶೂಸ್ ಕೂಡ ಒಳ್ಳೆ ಭಾರದ್ದು, ಆ ಗುಡ್ಡವನ್ನು ಹತ್ತುವುದಕ್ಕೆ ತಕ್ಕದಾದಂಥ ಶೂಸ್ಗಳನ್ನು ಹಾಕೊಂಡು ಹೋಗಬೇಕಾಗತ್ತೆ. ಜೊತೆಗೆ ತಮಗೆ ಜೊತೆಗೆ ಬೇಕಾದಂಥ ಸಾಮಗ್ರಿಗಳನ್ನು ತಗೊಂಡು ಕೆಜಿಗಟ್ಟಲೆ 20-30 ಕೆಜಿ ತೂಕದ ಬ್ಯಾಗನ್ನು ಇಂಡಿವಿಜುವಲ್ ಸೈನಿಕರು ಹೊತ್ತುಕೊಂಡು ಆ ಕಡಿದಾದ ಕಾರ್ಗಿಲ್ ಬೆಟ್ಟಗಳನ್ನು ಹತ್ತಿ ಅಲ್ಲಿ ನಿಂತು ಮೇಲಿರುವಂಥ ಪಾಕಿಸ್ತಾನಿ ಸೈನಿಕರನ್ನ ಹಿಮ್ಮೆಟ್ಟಿಸಬೇಕು ಅಂತ ಹೇಳಿದ್ರೆ ಅದೆಂಥ ಸಾಮರ್ಥ್ಯ, ಅದೆಂಥ ಛಲ ನಮ್ಮ ಸೈನ್ಯದಲ್ಲಿತ್ತು ಅಂತ ಹೇಳಿ ನಮಗೆ ಅನುಭವಕ್ಕೆ ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ MK Narayan Bhat ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ GL ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕರಾದ ಬಲರಾಮ ಆಚಾರ್ಯ, ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ನಟ್ಟೋಜ, ಕಾರ್ಯದರ್ಶಿಗಳಾದ ರಾಜಶ್ರೀ ಎಸ್ ನಟ್ಟೋಜ, ಆಡಳಿತ ಮಂಡಳಿ ಸದಸ್ಯರಾದ ಪ್ರಸನ್ನ ಭಟ್, ಅಂಬಿಕಾ ಪದವಿ ವಿದ್ಯಾಲಯದ ಪ್ರಾಚಾರ್ಯರಾದ ರಾಕೇಶ್ ಕುಮಾರ್ ಕಮ್ಮಜೆ, ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯ ನೆಲ್ಲಿಕಟ್ಟೆಯ ಪ್ರಾಚಾರ್ಯರಾದ ಸತ್ಯಜಿತ್ ಉಪಾಧ್ಯಾಯ ಹಾಗೂ ಅಂಬಿಕಾ ವಿದ್ಯಾಲಯ CBSE ಸಂಸ್ಥೆಯ ಶಿಕ್ಷಕಿ ಪ್ರಿಯಶ್ರೀ KS ಉಪಸ್ಥಿತರಿದ್ದರು. ಮಾಜಿ ಸೈನಿಕರು ಸ್ಮಾರಕಕ್ಕೆ ರೀತ್ ಸಮರ್ಪಿಸಿ ಗೌರವ ಸೂಚಿಸಿದರು. ವಿದ್ಯಾರ್ಥಿಗಳು, ಉಪನ್ಯಾಸಕರು ಹಾಗೂ ಸಾರ್ವಜನಿಕರು ಸ್ಮಾರಕಕ್ಕೆ ಪುಷ್ಪವಂದನೆ ಸಲ್ಲಿಸಿದರು.
ANUPAMA TV, ಭರವಸೆಯ ನಾಳೆಗಾಗಿ.